One two three jump. ಅಣ್ಣ ನೀವು ಹೋಗಿ ಬೋಟಿಗೆ ಹಿಡ್ಕೋ ಅಣ್ಣ. ಈ ಕಡೆ ಬಾ, ಈ ಕಡೆ ಬನ್ನಿ ಅಣ್ಣ. ಫಾಸ್ಟ್ ಜಿಗಿರಿ ಜಿಗಿರಿ ಜಿಗಿ ಅಣ್ಣ, ಜಿಗಿರಿ ಫಾಸ್ಟ್ ಜಿಗಿಬೇಕು ಅಣ್ಣ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹಲೋ, ಈ ಕಡೆ ಬಾ ಅಣ್ಣ, ಆ ಕಡೆ ಹೋಗಬೇಡ. ಈ ಪಟ್ನ ಬಾ, ಬೋಟ್ ಕಡೆ ಬಾ ಅಣ್ಣ. ಜಿಗಿ. ಚಶ್ಮಾ ಹೋಗ್ತೈತ್ ನೋಡಿ, ಚಶ್ಮಾ ಹೋತ್ ಹೋತ್, ಚಶ್ಮಾ ಹೋತ್ ಹಿಡ್ದಿ. ಹಾ ಅಣ್ಣ ಜಿಗಿರು.
ಪೈದಾನ್ ಪೈದಾನ್
ಹಾ ಹಾ ಜಿಗಿ ಅಣ್ಣ, ಸ್ಲೋ ಇಲ್ಲಿ. ಹಾ ಹೋಗೋಣ. ಹಾ ಮಾಡಾಕತ್ತೇನೆ ಮಾಡಾಕತ್ತೇನೆ ಜಿಗಿ
ಏ ಮಾಡುತ್ತೆ ಅತ್ತ ಹೋಗ್ಬೇಡ.
ಅಣ್ಣ. ಓ ಓ ಅಣ್ಣ, ಏ ಏ ಆ ಕಡೆ ಹೋಗ್ಬೇಡ, ಈ ಕಡೆ ಬಾ ಬೈ. ಓ ಬೈ ಇಲ್ಲಿ ಬರ್ರಿ. ಇದಾಗ ಹಾಯ್ ಮಾಡಿ ಗೈಸ್, ಹಾಯ್ ಮಾಡಿ, hi say hi. Hip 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 hip. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ. ಆ ಹಿಪ್ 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 ಹಿಪ್. ಎಬೈಸಿ.
ಯಾರು ಬರ್ತಾರೆ ಬರ್ರಿ. ಎತ್ತ ಮಾಡ್ರಿ, ಎತ್ತ ಮಾಡ್ರಿ, ಎತ್ತ ಅತ್ತ ಮಾಡ, ಅತ್ತ ಮಾಡ.
ಹಾ ಎಬೈಸ್ರಿ ಅಣ್ಣ. ಜಗ್ಗಿ ಜೋರ್ಸಿ ಜಗ್ಗಿ. ಹಾ ನೆಕ್ಸ್ಟ್ ಅಣ್ಣ ಬನ್ನು, ಮುಂದ್ಗಡೆ ಬರೋ. ಹಾ ಅಣ್ಣ ಬನ್ನಿ, ಮುಂದ್ಗಡೆ ಬನ್ನಿ. ಹಲೋ ಅಣ್ಣ, ಅಲ್ಲಿ ಅಲ್ಲಿ ನೋಡ್ತಾರಣ್ಣ ಸರ್, ಮುಂದ್ಗಡೆ ಬಾ ಫಾಸ್ಟ್. ಹಲೋ ಏ ತಗೋರಿ, ಅವ್ರಿಗೆ ತಗೋರಿ ಅಣ್ಣ. ಬನ್ನಿ ಮುಂದ್ಗಡೆ ಬನ್ನಿ,
ಬರ್ರಿ ಒಮ್ಮರೆ, ನಮ್ಮ ಕೈಕಾಲು ಬಾಟ್
ತಗೋರಿ
ಅತ್ತ ಮಾಡುವ.
ಇಲ್ಲ ಹಿಂಗ ಜಗ್ರಿ.
ಅಣ್ಣ. ಹೊಲ್ತಾಕೊಳ್ಳಿ, ಬರಂ ಬರಂ ಬರಂಗಿಲ್ಲ ಅಣ್ಣ.
ಆ ಕಡೆ ಮಾಡುವ.
ಬಾರೋ. ಹಲೋ ಅಣ್ಣ, ಅಣ್ಣ ಅಲ್ಲಿ ನೋಡ್ತಾರೋ, ಈ ಕಡೆ ಬಾ ಫಾಸ್ಟ್. ಓ ಅಣ್ಣ, ಅಣ್ಣ ಬಾರು. ಅದಾಗ ನಾ ಬಿಡಂಗಿಲ್ಲ ಅಂತ ಹಿಂಗ್ ಮಾಡ್ತೀವಂತ. ಬರ್ರಿ ಅಣ್ಣ. ಅಣ್ಣ ಹಿಂಗ್ ಸರಿ ರೀ ಅಣ್ಣ. ಓ ಹಲೋ
ಒಳಗ್ ಬಾರೋ ನೀನು ಸುನಿಲ, ನೀನ್ ಒಳಗ್ ಬಾ.
ಅಣ್ಣ ಬರ್ರಿ. ಹಲೋ ಬರ್ರಿ ಬರ್ರಿ, ತಗೋರಿ ಅಣ್ಣ, ಅವ್ರಿಗೂ ತಗೋರಿ.
ನಾ ಮ್ಯಾಕ್ ನಾನು ನಾ ಒಬ್ಬನೇ ಸಿಗ್ತೀನಿ, ನೀವು ಯಾರು ಮುಟ್ಟಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ, ಒಬ್ನಿಗೆ ಆಗಂಗಿಲ್ಲ ಅಣ್ಣ, ಅದು
ಇದು ಗಾಗರ್ ಬಾಳ ಅದಾವ ತಮ್ಮ ಇವು.
ಆಗಂಗಿಲ್ಲ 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 ಅಣ್ಣ. ತಗೋರಿ ಫಾಸ್ಟ್ ಅಣ್ಣ, ಆಗಂಗಿಲ್ಲ ತಗೋರಿ, ಅವ್ರಿಗೆ ತಗೋರಿ ಅಂತೇನ್ ಹಿಡೀರಿ
ನನ್ನ ಮೇಲೆ ಜಗ್ತಾನೆ ಹುಡುಗ.
ಅಣ್ಣ. ಬಿಡು ಓ ಅಣ್ಣ, ಚಡ್ಡಿ ಬಿಡು ಒಂದ. ಓ ಓ ಅಣ್ಣ ಬೈ, ಮಜಾ ಗಿಜಾಕ್ ಮಾಡಾಕ್ತೇನೆ ಅಣ್ಣ.
ಅತ್ತ ಒಳ್ಳೆ ಹೇಳ್ಕೊ ಹೇಳ್ಕೊ, ಹೆಂಗ್ ಹೇಳ್ಕೊಂತ ಹೇಳ್ಕೊ.
ಲಾಂಗ್ ಆಗತ್ತ.
ಅವನವನ್ ಸರಿ.
ಕೈ ಕೊಡಿ ಹಾಕ್ತೀನಿ ನೋಡು.
ಬರೋ ಬೈ.
ಯಾರ?
ಅಣ್ಣ, ಆ ಕಡೆ ಹೋಳು. ಏ ಏ, ಏ ಅಣ್ಣ, ಒಂದ್ಸಲ ಅಂದಿದ್ ತಿಳಿತೈತೆ ನಿಲ್ಲು. ಬಾ ಲಘು ಬಾ. ಬೈ, ತಗೋರಿ, ಫೋನ್ ಹಿಡೀರಿ.
ನಿಮ್ಮ ಇದ್ರನೇ ಮನದ ಬಿ ಡಬಲ್ ಅವ್ರ.
ಫೋನ್ ಹಿಡೀರಿ. ಏ, ಬಾರೋಣ.
ಹೊಡೆದ.